ದೇವನಹಳ್ಳಿ ಬಳಿ ಭೂ ಸ್ವಾಧೀನ ರದ್ದುಗೊಳಿಸಿದ ಹಿನ್ನೆಲೆ ಏರೋಸ್ಪೇಸ್ ಉತ್ತರ ಕರ್ನಾಟಕದಲ್ಲಿ ಸ್ಥಾಪಿಸುವಂತೆ ಒತ್ತಾಯ ಮಾಡಲಾಗ್ತಾ ಇದೆ. ಉದ್ದೇಶಿತ aerospace park ಉತ್ತರ ಕರ್ನಾಟಕದಲ್ಲಿ ಸ್ಥಾಪಿಸಿ ಸರ್ಕಾರಕ್ಕೆ ಹುಬ್ಬಳ್ಳಿಯ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಈ ರೀತಿಯಾಗಿ ಮನವಿ ಮಾಡಿಕೊಳ್ತಾ ಇದೆ. Hubballi, Dharawada ಇಲ್ಲವೇ belagaviಯಲ್ಲಿ ಸ್ಥಾಪಿಸಬೇಕು. ಇದು ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ ಸಹಾಯವಾಗಲಿದೆ. ಡಿಫೆನ್ಸ್ ಪಾರ್ಕಿಗಾಗಿ ಉತ್ತರ ಕರ್ನಾಟಕ ಹಕ್ಕೊತ್ತಾಯವನ್ನು ಮಾಡಲಾಗ್ತಾ ಇದೆ. ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ಪ್ರತಿಪಾದನೆಯನ್ನ ಮಾಡಲಾಗ್ತಾ ಇದೆ. ಇದು ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ ಸಹಕಾರಿ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ಬೇಡಿಕೆ ಇಡಲಾಗಿದೆ. ಸರ್ಕಾರದ ಗಮನಕ್ಕೆ ತಂದಿದ್ದು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಈ ಬಗ್ಗೆ ಸರ್ಕಾರ ಚಿಂತನೆಯನ್ನ ನಡೆಸಿ ಯಾವ ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನೋದು ಪ್ರಶ್ನೆ. ಈ aerospace park ಉತ್ತರ ಕರ್ನಾಟಕದಲ್ಲಿ ಸ್ಥಾಪನೆ ಆಗುವಂತ ಹಿನ್ನೆಲೆಯಲ್ಲಿ ಸ್ಥಾಪನೆ ಆದರೆ ಆ ಭಾಗದ ಜನರಿಗೆ ಒಳ್ಳೆಯ ಅಭಿವೃದ್ಧಿ ಆಗತ್ತೆ, ಕೆಲಸಗಳು ಸಿಗತ್ತೆ. ಸೊ ಹೀಗಿರ್ಬೇಕಾದ್ರೆ ಅಲ್ಲಿ ಯಾಕೆ ಮಾಡಬಾರ್ದು, ಅಲ್ಲಿಯೇ ಮಾಡಿ ಅನ್ನುವಂಥದ್ದನ್ನ ಕೇಳ್ಕೊಳ್ಳಲಾಗ್ತಾ ಇದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಚರ್ಚೆಗಳಾಗತ್ತಾ, ಸರ್ಕಾರ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಪಾರ್ಕ್ ಅಲ್ಲಿಗೆ ಶುರುವಾಗತ್ತಾ, ಸ್ಟಾರ್ಟ್ ಆಗತ್ತಾ ಅನ್ನೋ ಪ್ರಶ್ನೆ ಇದೆ. ಸರ್ಕಾರಕ್ಕೆ ಇದೀಗ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಈ ಮನವಿಗೆ ಯಾವ ರೀತಿಯಾಗಿ ಸ್ಪಂದಿಸುತ್ತೆ ಸರ್ಕಾರ ಅನ್ನೋದೊಂದು ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಏರೋಸ್ಪೇಸ್ಗಾಗಿ ಹಗ್ಗ ಜಗ್ಗಾಟ ಇಲ್ಲಿ ಆರಂಭವಾಗಿವೆ. ನಮ್ಮ ಜಿಲ್ಲೆಗೆ ಬೇಕು, ನಮ್ಮ ಜಿಲ್ಲೆಗೆ ಬೇಕು ಅಂತೇಳಿ ರಾಜಕೀಯ ಹಗ್ಗಾಟ ಇಲ್ಲಿ ಅಂತಾರೆ ಜೋರಾಗಿ ಜಂಗಿ ಕುಸ್ತಿಗಳು ನಡೆದಿವೆ. ಇದರ ನಡುವೆ ಇಲ್ಲಿ ಅಂತಾರೆ ಕೇವಲ ಬಿಹೈಂಡ್ ಬೆಂಗಳೂರು, ನೀವು ಮಾತಿನಲ್ಲಿ ಕೇವಲ ಹೇಳಿಕ್ ಹೋಗ್ಬೇಡ್ರಿ, ಕಾರ್ಯರೂಪಕ್ಕೂ ತರಿ ಉತ್ತರ ಕರ್ನಾಟಕಕ್ಕೆ ಈ ಒಂದು ಏರೋಸ್ಪೇಸನ್ನು ಕೊಡಿ ಅಂತೇಳಿ ಹುಬ್ಬಳ್ಳಿಯ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಇಲ್ಲಿ ಅಂತಾರೆ ಸರ್ಕಾರಕ್ಕೆ ಒಂದು ಮನವಿ ಮಾಡಿದೆ, ಪತ್ರ ಬರೆದೆ. ಈ ಸಂದರ್ಭಕ್ಕೆ ವಾಣಿಜ್ಯೋದ್ಯಮ ಸಂಸ್ಥೆಯ ಮುಖ್ಯಸ್ಥರು ಇದ್ದಾರೆ, ನಾನು ಅವರನ್ನೇ ಮಾತಾಡಿಸ್ತೀನಿ. ಸರ್, ಸರ್ಕಾರಕ್ಕೆ ಒಂದು ವಿಶೇಷವಾದಂಥ ಒಂದು ಮನವಿ ಮಾಡಿದ್ರಿ, ಏನು ಸರ್ ಅದು?
ನಮಸ್ಕಾರ. ಆ ಏರೋಸ್ಪೇಸ್ ಒಂದು ಬಹುದಿನದ ಬೇಡಿಕೆ ಬೆಂಗಳೂರು ದೇವನಹಳ್ಳಿ ಸ್ಥಾಪನೆ ಆಗುವ ಸ್ಥಿತಿ ಇದ್ದಾಗ ನಾವು ಯಾವುದೇ ರೀತಿ ಎಲ್ಲರೂ ಸ್ವಾಗತ ಮಾಡಿದ್ವಿ. ರೈತರ ಹೋರಾಟಕ್ಕೆ ಮಣಿದು ಸರ್ಕಾರ ರೈತರಿಗೆ ಅನುಕೂಲ ಮಾಡ್ಬೇಕಂತ ಹೇಳಿ ಆ ಪ್ರಾಜೆಕ್ಟ್ ಹಿಂತಕೊಂಡಿದೆ. ಇಂಥ ಸಂದರ್ಭದಲ್ಲಿ ಆಂಧ್ರ ಆಗಲಿ ತೆಲಂಗಾಣ ಆಗಲಿ ಬೇರೆ ರಾಜ್ಯದವರು ಇದನ್ನು ಪಡ್ಕೋಬಾರ್ದು. ಸರ್ಕಾರ ಯಾವ ವಿಷಯ ಬಂದಾಗ ಬಿಯಾಂಡ್ ಬೆಂಗಳೂರು, ಬಿಯಾಂಡ್ ಬೆಂಗಳೂರು ಅಂತ ಹೇಳಿ ಎಲ್ಲ ಸರ್ಕಾರ ಹೇಳ್ತಾ ಇದ್ದಾವೆ. ಅದಕ್ಕೆ Hubballi, Dharawada, Belagavi ಈ ಭಾಗದಲ್ಲಿ ಸುಮಾರು ನೂರಾರು ಎಕರೆ ಜಮೀನಿದೆ. ಟಾಟಾ ಮಾರ್ಕೋ ಬಿಡಿಸ್ಕೊಟ್ಟಂತ ಜಮೀನಲ್ಲಿ ಸಹ ಅವರು ರಿಟರ್ನ್ ಕೊಡ್ಲಿಕ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಕಡೆ ಸರ್ಕಾರಿ ಜಮೀನು ಬ್ಯಾಂಕ್ ಇದೆ. ಆದ ಕಾರಣಕ್ಕೆ ಏರೋಸ್ಪೇಸ್ ಸರ್ಕಾರ ಮುತುವರ್ಜಿ ವಹಿಸಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ ಇಲ್ಲಿ ಝೋನಲ್ ಹೆಡ್ ಕ್ವಾರ್ಟರ್ ಇದೆ, ಹೈಕೋರ್ಟ್ ಬೆಂಚ್ ಇದೆ. ಅದರ ಜೊತೆಗೆ ಇದು ಮಾತ್ರ ಉತ್ತರ ಕರ್ನಾಟಕವು ಕರ್ನಾಟಕದ ಬೆಂಗಳೂರು ಮತ್ತು ಮೈಸೂರು ಮಾದರಿ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಈಗಾಗಲೇ ಅಂತಾರೆ ಬೆಂಗಳೂರು ಸುತ್ತಮುತ್ತಲೇ ಆಗಬೇಕು, ತುಮಕೂರು ಆಗಬೇಕು, ರಾಮನಗರ ಆಗಬೇಕು, ಕನಕಪುರ ಆಗಬೇಕು ಅಂತ ಒಂದು ಕಡೆ ಹಗ್ಗ ಜಗ್ಗಾಟ ನಡೆದಿವೆ. ತಾವು ಯಾವ ರೀತಿ ಪ್ರಯತ್ನ ಮಾಡ್ತೀರಿ?
ಈಗಾಗಲೇ ಬೆಂಗಳೂರು ಆಗ್ಬೇಕಂದಾಗ ಎಲ್ಲರೂ ಬಹಳ ಏಕೋ ಭಾವನೆಯಿಂದ ಒಪ್ಕೊಂಡಿದ್ವಿ. ಕಾರಣಾಂತರದಿಂದ ಶಿಫ್ಟ್ ಆಗೋ ವಿಷಯ ಬಂದಾಗ ಸೆಕೆಂಡ್ ಚಾಯ್ಸ್ ಉತ್ತರ ಕರ್ನಾಟಕ ಕೊಡಬೇಕು. ನಾವು ಈ ಭಾಗದ ಜನಪ್ರತಿನಿಧಿ ಜೊತೆಗೆ ಸಂಬಂಧಪಟ್ಟ ಮಂತ್ರಿಗಳ ವಿಷಯ ವಿನಂತಿ ಮಾಡ್ಕೊಳ್ತೀವಿ. ತಾವು ಮುಖ್ಯಮಂತ್ರಿಗಳ ಮೇಲೆ ಮನವರಿಕೆ ಮಾಡಿ ನಮ್ಮ ಈ ಬೇಡಿಕೆ ಈಡೇರಿಸಬೇಕು. ಒಂದು ವೇಳೆ ನಮಗೆ ಆಶಾಭಾವನೆ ಇದೆ, ಮುಖ್ಯಮಂತ್ರಿಯವರು ಉತ್ತರ ಕರ್ನಾಟಕದ ಮೇಲೆ ಬಹಳ ಪ್ರೀತಿ ಇದ್ದಾರೆ, ಅವ್ರು ಕೊಡ್ತಾರೆ. ಕೊಡ್ಲಿಕ್ಕೆ ನಾವೆಲ್ಲ ಜನಪ್ರತಿನಿಧಿ ಕೂಡಿ ಇದರ ಬಗ್ಗೆ ಒಂದು ರೂಪುರೇಷೆ ತಯಾರು ಮಾಡಿ ಮುಂದಿನ ಹಾದಿಗೆ ನಾವು ಅಣಿ ಆಗ್ತೇವೆ.
Okay, thank you sir. Sir, ಕೇವಲ ಬಾಯಿ ಮಾತ್ರಲ್ಲಿ ಮಾತ್ರ ಬಿಹೈಂಡ್ ಬೆಂಗಳೂರು, ಇದು ಕಾರ್ಯರೂಪಕ್ಕೆ ಬರೋದು ಯಾವಾಗ? ಈ ಏರೋಸ್ಪೇಸ್ ಮಟ್ಟಿಗೆ ಈ ವಾಣಿಜ್ಯೋದ್ಯಮ ಸಂಸ್ಥೆ ಏನು ಮಾಡಿದೆ ಈಗ?
ಈಗ aerospace park first of all ಅವರು ಅಲ್ಲೇ ಬೆಂಗಳೂರಿಗೆ ಕೊಟ್ಟಿದ್ರು, ದೇವನಹಳ್ಳಿ ಅಂತ ಕೊಟ್ಟಿದ್ರು. ಅರೌಂಡ್ 17 ಎಕರೆ, 1700 ಎಕರೆ ಅವ್ರು ಕೊಟ್ಟಿದ್ರು. ಅದನ್ನು ಈಗ ಅವರು ರೈತರು ವಿಡ್ರಾ ಮಾಡ್ಕೊಂಡಿದ್ದಾರೆ. ಅದನ್ನು ಮಾಡಿದ್ರಿಂದ ಈಗಾದರೂ ನಮ್ಮ north karnataka ದ ಪ್ರತಿನಿಧಿಗಳು ಅಂದರೆ MLAಗಳು, MPಗಳು ಸೇರಿಬಿಟ್ಟು ಅದನ್ನು ಉತ್ತರ ಕರ್ನಾಟಕಕ್ಕೆ ತರೋ ಒಂದು ಪ್ರಯತ್ನ ಅಂತ ಸೀರಿಯಸ್ ಆಗಿ ಮಾಡಿದರೆ ಅದು ಬರೋ ಚಾನ್ಸಸ್ ಇದೆ. ಈಗಾಗಲೇ ನಮ್ಮಲ್ಲಿ ಇರುವಂಥ MPಗಳಾಗಲಿ ಮತ್ತು MLAಗಳಾಗಲಿ ತರೋದ್ರಿಂದ ನಮಗೆ ಇಲ್ಲಿ ಉತ್ತರ ಕರ್ನಾಟಕದ ಒಂದು ಬೆಳವಣಿಗೆಗೆ ಅನುಕೂಲ ಆಗ್ತದೆ. ಇಲ್ಲಿ ಈಗ ನಡೆದಂಥ ಇನ್ವೆಸ್ಟರ್ಸ್ ಮೀಟ್ದಲ್ಲಿನೂ ನಾವು ಭಾಳ ಎಕ್ಸ್ಪೆಕ್ಟ್ ಮಾಡಿದ್ವಿ, ಒಂದೂ ಬರಲಿಲ್ಲ. ಬೈ ಚಾನ್ಸ್ ಇದು ಏನೋ ಒಂದು ಸಿಕ್ಕಿದೆ aerospace park ಅಂಥೇಳಿ, ಅದನ್ನಾದರೂ ತಂದ್ರೆ ನಮ್ಮ north karnataka ಬೇಲೂರಾಗಲಿ, hubballi dharawada ಆಗಲಿ, belagavi ಸುತ್ತಮುತ್ತಲೇ ಆಗಲಿ ಎಲ್ಲಾದರೂ ಬಂತಂದ್ರೆ ನಮ್ಮ north karnataka industry ಡೆವಲಪ್ ಆಗಲಿಕ್ಕೆ ಅನುಕೂಲ ಆಗ್ತೈತೆ ಅಂತ ಹೇಳ್ತೇನೆ ನಾನು.
Okay, thank you sir.
Thank you.
ಈಗಾಗಲೇ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಅಷ್ಟೇ ಸಹಿತ ಇಲ್ಲಿ ಅಂತಂದರೆ ಬೇರೆ ಬೇರೆ ರೀತಿಯಾಗಿ ಅಂದರೆ ಉತ್ತರ ಕರ್ನಾಟಕದ ಏನು ಬರುವಂತಹ ಪ್ರತಿಯೊಬ್ಬ ಸಚಿವರಿರ್ಬೋದು ಮತ್ತು ಶಾಸಕರಿರ್ಬೋದು, ಎಲ್ಲರಿಗೂ ಹೋಗಿ ನಾವು ಇಲ್ಲಿ ಅಂದರೆ ಭೇಟಿ ಆಗ್ತೀವಿ, ಮನವಿಯನ್ನು ಕೊಡ್ತೀವಿ. ಉದ್ದೇಶ ಇಷ್ಟೇ ಇಲ್ಲ ಅಂದರೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕಾದ್ರೆ aerospace park ಇಲ್ಲಿ ಅಂತಂದರೆ ಉತ್ತರ ಕರ್ನಾಟಕಕ್ಕೆ ಬರಬೇಕು, ಅಂದಾಗ ಮಾತ್ರ ಇಲ್ಲಿ ಅಂದರೆ ಉತ್ತರ ಕರ್ನಾಟಕ ಇಲ್ಲಿ ಅಭಿವೃದ್ಧಿ ಆಗಲು ಸಾಧ್ಯ. ಹೀಗಾಗಿ ಸರ್ಕಾರ ಈ ಸಂಬಂಧಕ್ಕೆ ಮನಸ್ಸು ಮಾಡಿ ಉತ್ತರ ಕರ್ನಾಟಕಕ್ಕೆ ಈ ಪಾರ್ಕ್ ಮಾಡಲಿ ಅನ್ನೋದು ವಾಣಿಜ್ಯೋದ್ಯಮ ಸಂಸ್ಥೆಯ ಮುಖ್ಯಸ್ಥರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, TV5 Hubballi.